ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಮಾರನೇ ದಿವಸ ಸೂರ್ಯ ಸುಂದರವಾದ ನಗುವಿನ ಜೊತೆಗೆ ಮೂಡಿದ್ದ. ಆದರೆ ಸಿರಿ ಮೊಗದಲ್ಲಿನ ನಗು ಮಾತ್ರ ಇಳಿದಿತ್ತು. ಮನೆ ಕೆಲಸ ಮುಗಿಸಿದವಳು ಮಗನನ್ನ ಸ್ಕೂಲ್ಗೆ ತಯಾರು ಮಾಡ್ತಾ ಶರ್ಟ್ ಪ್ಯಾಂಟ್ ಹಾಕಿಸಿ ಶರ್ಟ್ ತೋಳನ್ನು ಉದ್ದಕ್ಕೆ ಬಿಟ್ಟು ಬಟನ್ ಹಾಕುವಾಗ, ಮೊಮ್ಮ ಇರಿ ಒಂದು ನಿಮಿಷ ಎಂದು ತಡೆದವನು, ಇಷ್ಟು ಉದ್ದ ತೋಳು ಬಿಡಬಾರ್ದು ಮಮ್ಮ, ಇದು ಓಲ್ಡ್ ಫ್ಯಾಷನ್, ಈ ತೋಳನ್ನು ಈ ರೀತಿ ಮಡ್ಚ್ಕೋಬೇಕು, ಅದು ನ್ಯೂ ಫ್ಯಾಷನ್ ಎಂದ. ಎಷ್ಟು ದಿನ ಇಲ್ಲದೆ ಇರೋ ನ್ಯೂ ಫ್ಯಾಷನ್ ಈಗ ಯಾಕಪ್ಪ ಬಂತು ಈ ಪುಟ್ಟ ರಾಕ್ಷಸನಿಗೆ ಎಂದಳು ಮೂಗು ಹಿಂಡಿ. ನನ್ನ ಸ್ಟೈಲಿಶ್ ಫ್ರೆಂಡ್ ಬಿ ಎಂ ಹೀಗೆ ಇರ್ತಾರೆ, I like his style mamma, he is so handsome ಎಂದ ಪುಟಾಣಿ ಚೋಟು. ಇಷ್ಟು ಹೊತ್ತು ನಗ್ತಾ ಕೇಳ್ತಿದ್ದವಳ ಮೊಗ ಈಗ ಬಾಡ್ತು. ಆ ಬಿ ಎಂ ಯಾರೆಂದು ಗೊತ್ತಲ್ವಾ ಅವಳಿಗೆ, ಅದಕ್ಕೆ. ಆದರೂ ಕೂದಲು ಬಾಚುವಾಗ ಮಮ್ಮ ಒಂದು ನಿಮಿಷ ಇರಿ ಎಂದವ ಅಲ್ಲೇ ಇದ್ದ ಜಗ್ಗಿನ ನೀರಿಗೆ ಬಾಚಣಿಗೆ ಹತ್ತಲು, ಚೋಟು ಏನೋ ಮಾಡ್ತಿದ್ಯಾ ಎಂದಾಗ, ಇರಿ ಮಮ್ಮ ಎಂದವನು ತನ್ನ ಕೂದಲನ್ನು ಅರ್ಧ ಹಣೆ ಮುಚ್ಚುವಂತೆ ಬಾಚ್ಕೊಂಡು ಕೊಂಚ ಹಿಂದೆ ಕೂದಲನ್ನು ಸ್ಟೈಲಾಗಿ ಸ್ಪೈಕ್ ಆಗಿ ಕೂರಿಸ್ಕೊಂಡ. ಪುಟಾಣಿ ಬಳಿ ಹೇರ್ ಜೆಲ್ ಇರ್ಲಿಲ್ವಲ್ಲ, ಅದಕ್ಕೆ ಜಾಣ ಜಗ್ಗಿನ ನೀರನ್ನು ಉಪಯೋಗಿಸಿದ್ದ. ಇದ್ಯಾವ ಅವತಾರನೋ ನಿಂದು ಎಂದು ಸಿರಿ ಕೇಳಲು, ಬಿ ಎಂ ಹೇರ್ ಸ್ಟೈಲ್ ಹೀಗೆ ಇರೋದು ಯಾವಾಗ್ಲೂ ಮಮ್ಮ ಎಂದ. ಸಿರಿ ತಲೆಯಲ್ಲಿ ಅಪ್ಪನಂತೆ ಬದಲಾಗ್ತಾ ಇರೋ ಮಗನನ್ನ ಬದಲಾಯಿಸೋದು ಹೇಗೆ, ಬದಲಾಯಿಸ್ಬೇಕೇ ಎನ್ನುವ ಹಲವು ಪ್ರಶ್ನೆ ಮೂಡಿದ್ವು. ಅಷ್ಟರಲ್ಲಿ ಬರುವ ರಮಣಕಾಂತ್, ಪುಟ್ಟ ರಾವಣ ಈಗ ಹೇಗಿದ್ದಾನೆ ಎಂದು ಕೆನ್ನೆ ಕೊರಳು ಹಣೆ ಮುಟ್ಟಿ ನೋಡುವಾಗ, ತಾತ I am Chota Ravan, ಜ್ವರ ಗಿರಕ್ಕೆ ಡಿಶುಮ್ ಡಿಶುಮ್ ಮಾಡಿಬಿಟ್ಟೆ, ಅದು ಭಯದಲ್ಲಿ ಚೋಟ ಹೇಳಿದೆ ಎಂದ ನಗುತ್ತ. ಸಿರಿಗೆ ಎದೆಯಲ್ಲಿ ವಿಚಿತ್ರ ಭಯ. ಅವನ ಹಾವಭಾವ ಎಲ್ಲವೂ ಥೇಟ್ ವಿರಾಟ್ ಸಿಂಹಾದ್ರಿಯನ್ನೇ ಹೋಲುವಾಗ ಹೇಗೆ ತಾನೇ ಅವಳಿಗೆ ನೆಮ್ಮದಿ ಸಿಗುತ್ತೆ? ನಗುವ ರಮಣಕಾಂತ್, ಥೇಟ್ ಲಂಕಾಧಿಪತಿನೇ ನನ್ನ ಪುಟ್ಟ ರಾವಣ ಎಂದರು ದುಂಡು ಕೆನ್ನೆಯನ್ನು ಹಿಂಡುತ್ತಾ. ಬಿ ಎಂ ಕೂಡ ಲಂಕಾಧಿಪತಿನೇ ಎಂದ್ಬಿಟ್ಟಿದ್ದ ಪುಟಾಣಿ ನಗುತ್ತಾ. ರಮಣಕಾಂತ್ಗೆ ಆ ಮಾತು ಕೇಳಿ ಅಚ್ಚರಿಯಾಯಿತು. ತನ್ನ ಅಳಿಯನನ್ನ ಹೋಲುವ ವ್ಯಕ್ತಿ ಯಾರು ಸಿಕ್ಕಿದ್ದಾರೆ ಚೋಟುಗೆ ಎಂದ್ಕೊಂಡ್ರು. ಮತ್ತೆ ಮತ್ತೆ ಬಿ ಎಂ ಯಾರು ಎನ್ನುವ ಅನುಮಾನ ಕೂಡ ಅವರಲ್ಲಿ ಹೆಚ್ಚಿಸ್ಕೊಂಡ್ರು. ತಕ್ಷಣ, ನನ್ನ ಹೇರ್ ಸ್ಟೈಲ್ ಹೇಗಿದೆ ತಾತ, ನನ್ನ ಶರ್ಟ್ ಸ್ಲೀವ್ ನೋಡಿ ಎಂದು ಎಲ್ಲ ತೋರಿಸ್ತಿದ್ರೆ ರಮಣಕಾಂತ್ಗೆ ತಮ್ಮ ಅಳಿಯ ಕಣ್ಮುಂದೆ ಬಂದಂಗಾಯ್ತು. ಹಾಗೆ ದೃಷ್ಟಿ ತೆರೆದು ಅವನನ್ನ ಎತ್ಕೊಂಡು, ನಮ್ಮ ರಾಜ್ಕುಮಾರ ಹೇಗಿದ್ರೂ ಬೊಂಬಾಟಾಗಿರ್ತಾನೆ ಎಂದು ಮುದ್ದು ಮಾಡಿದ್ರು. ಪುಟಾಣಿಯನ್ನ ನೋಡಿ ತಾತ ಮುದ್ದಾಡೋದು ನಿಲ್ಲಿಸದೇ ಇದ್ದ ಕಾರಣ ಪುಟಾಣಿನೇ ಬೇಡಿಸಿಕೊಳ್ಳಬೇಕಾಯ್ತು. ತಾತ ಕೆಳಗಿಳಿಸಿ ಬೇಗ, ಇನ್ಶರ್ಟ್ ಹಾಳಾಗುತ್ತೆ ಎಂದ ಜೋರ್ ಜೋರಾಗಿ ಅವನ ಪುಟ್ಟ ಗರ್ಜನೆಗೆ ಇಳಿಸಿದ್ರು. ಮೊಮ್ಮ ಮಾಮುಗೆ ನನ್ನ ಹೇರ್ ಸ್ಟೈಲ್ ತೋರ್ಸ್ ಬರ್ತೀನಿ ಎಂದು, ನಾಳೆ ಸ್ಕೂಲ್ನಲ್ಲಿ ಚಿಲ್ಡ್ರನ್ಸ್ ಡೇ ಇದೆ, ನಾನು ಯಾವ ಗೆಟಪ್ ಹಾಕಬೇಕು ಅಂತ ಥಿಂಕ್ ಮಾಡಿ ಮಮ್ಮ ಎಂದು ಹೇಳ್ತಾ ಹೇಳ್ತಾ ಓಡಿದ. ಪುಟ್ಟ ರಾವಣ ನಿಧಾನ ಮರಿ ಎಂದು ರಮಣಕಾಂತ್ ಆನಂದ ಪಡುವಾಗ ಸಿರಿಗೆ ತಲೆ ಚಿಟ್ ಹಿಡ್ದಂಗಾಗಿತ್ತು. ಮಗನನ್ನ ನೋಡ್ತಾ ಸಿರಿ ಕಂಗಾಲಾಗಿರೋದು ಕಂಡ ರಮಣಕಾಂತ್, ಮಗಳೇ, ಅವನ್ ಮಲಗುವ ಬೆಡ್ ಬದಲಾಗಿರಬಹುದು, ಅವನ ಮೈಯಲ್ಲಿ ಹರಿಯುತ್ತಿರೋ ಬ್ಲಡ್ ಬದಲಾಗಿಲ್ಲ, ನೆನ್ಪಿಟ್ಕೋ. ಹುಲಿ ಎಲ್ಲಿದ್ರೂ ಹುಲಿನೇ, ಲಂಕಾಧಿಪತಿಯ ಮಗ ಚೋಟ ರಾವಣನೇ ಎಂದು ಹೋದರು. ಅಪ್ಪನ ಡೈಲಾಗ್ ಸಿರಿ ತಲೆ ಮತ್ತಷ್ಟು ಕೆಡಿಸ್ತು. ರಾಮದೇವ್ ಕೋಪ ತಣ್ಣಗೇನೂ ಆಗಿರಲಿಲ್ಲ. ಹೊಡೆಸ್ಕೊಂಡ ಕೆನ್ನೆ ಕೈನ ನೋಡ್ಕೊಳ್ತಾ, ಯಾರವನು ನನ್ನ ಆಫೀಸಿಗೆ ಬಂದು ನನ್ನ ಮೇಲೆ ಕೈ ಮಾಡ್ದವ್ನು ಯಾರು? ಆ ಸಿರಿಗೆ ಅವನು ಏನಾಗಬೇಕು? ಅವಳನ್ನು ಮುಟ್ಟಿದ್ರೆ ಅವನಿಗೆ ಯಾಕೆ ಅಷ್ಟು ಕೋಪ ಬರಬೇಕು? ನನ್ನ ಮೇಲೆ ಕೈ ಮಾಡಿ ನನಗೆ ವಾರ್ನ್ ಮಾಡ್ದವ್ನು ಯಾರು ಎಂದು ಜೋರಾಗಿ ಅರ್ಚುವಾಗ, ಸರ್ ನಿಮ್ಮ ಕೈ ಉಳ್ಕಿದೆ, ಸರಿಯಾಗೋಕೆ ಸ್ವಲ್ಪ ಸಮಯ ಬೇಕಾಗತ್ತೆ, ಮತ್ತೆ ಮಾತಾಡಬೇಡಿ, ಮಾತಾಡಿದರೆ ಸ್ಟಿಚ್ ಹಾಕಿರೋದಕ್ಕೆ ಪ್ರಾಬ್ಲಮ್ ಆಗಿ ಬ್ಲೀಡ್ ಆಗುತ್ತೆ, ಈಗಾಗಲೇ ಮೂತಿ ಸುತ್ತ ಹತ್ತು ಸ್ಟಿಚ್ ಬಿದ್ದಿದೆ ಎಂದೆಚ್ಚರಿಸಿದ್ಲು ನರ್ಸ್. ವಿರಾಜ್ ಏಟಿಗೆ ಮೂತಿ ಮೂಗಿನ ಮಧ್ಯೆ ಇದ್ದ ಚರ್ಮ ಕಿತ್ತು ಸೀಳಿತ್ತು. ಅವನು ತಿರುಚಿದ ಕೈ ಉಳುಕಿತ್ತು. ಎಲ್ಲವೂ ಸರಿಯಾಗಿ ರಾಮದೇವ್ ಹುಷಾರಾಗಲು ಮಿನಿಮಮ್ ಹದಿನೈದರಿಂದ ತಿಂಗಳು ಬೇಕೆಂದಿದ್ರು ವೈದ್ಯರು. ಎಲ್ಲವನ್ನ ನೆನೆಯುತ್ತಾ ರಾಮದೇವ್ ಕೋಪ ಮತ್ತೆ ಮತ್ತೆ ಹೆಚ್ಚಾಗ್ತಿತ್ತು. ಆದರೆ ಏನು ಮಾಡೋಕ್ಕಾಗದ ಪರಿಸ್ಥಿತಿ ಅವಂದು. ನರ್ಸ್, ನನ್ನ ಮೊಬೈಲ್ ಕೊಡಿ ಎಂದು ಸನ್ನೆ ಮಾಡ್ದ. ಮಾತಾಡಿದ ಸ್ಟಿಚ್ಗೆ ಪ್ರಾಬ್ಲಮ್ ಎಂದಿದ್ರಲ್ಲ ನರ್ಸ್, ಅದಕ್ಕೆ ತಗೊಳ್ಳಿ ಎಂದು ಎಡಗೈಗೆ ಮೊಬೈಲ್ ಕೊಟ್ಟು ಹೋದ್ಲು. ಅವ್ರು ಹೋದ ಕೂಡಲೇ ಮೊಬೈಲ್ ತೆರೆದು ಅವ್ನ ಪೋಲಿ ಫ್ರೆಂಡ್ಸ್ ಗ್ರೂಪ್ನಲ್ಲಿ ಒಂದು ಮೆಸೇಜ್ ಹಾಕ್ದ. ನನ್ನ ಈ ಸ್ಥಿತಿಗೆ ಕಾರಣ ಅವನು, ನಿನ್ನೆ ನನ್ನ ಆಫೀಸಿಗೆ ಬಂದಿದ್ದವನು, ಅವನ ಬಗ್ಗೆ ಡೀಟೇಲ್ಸ್ ಬೇಕು ನನಗೆ, ಅವನ ಹಿನ್ನೆಲೆ ಬೇಕು ನನಗೆ, ನನ್ನ ಮೇಲೆ ಕೈ ಮಾಡ್ದವನ ಕೈ ಮುರಿಯದೆ ನಿದ್ರೆ ಇಲ್ಲ ನನಗೆ, ನನ್ನ ಮಾತಿಗೆ ಬೀಗ ಹಾಕ್ದವನ ನಾಲಿಗೆ ಹೊರಗಡೆ ಸೀಳಿ ಬೂಟ್ಸ್ ಕಾಲಲ್ಲಿ ತುಳಿಯುವ ತನಕ ಹಸಿವು ತೀರಲ್ಲ ನನಗೆ ಎಂದು ಮೆಸೇಜ್ ಓದಿದ ಅವನ ಕೆಲ ಸ್ನೇಹಿತರು, ದೇವ್ ನೀನು ವರಿ ಆಗ್ಬೇಡ, ನಮ್ಮ ಫ್ರೆಂಡ್ಸ್ ಈ ಸ್ಥಿತಿಗೆ ತಂದವನ ಬಗ್ಗೆ ಮಾಹಿತಿ ಪಡೆದು ಬೇಗ ಸಿಗ್ತಾರೆ, ಅವನಿಗೆ ಸರಿಯಾದ ಗತಿ ಕಾಣಿಸೋಣ ಎಂದು ಉತ್ತರಿಸಿದ್ರು. ಬೇಗ ಅವನು ಯಾರು ಅಂತ ಗೊತ್ತು ಮಾಡಿಕೊಂಡು ಅವನಿಗೊಂದು ಗುನ್ನ ಕೊಟ್ಟಿಲ್ಲ, ನಾನು ರಾಮದೇವೇ ಅಲ್ಲ ಎಂದುಕೊಂಡ ರಾಮದೇವ್. ವಿರಾಜ್ ಮನಸ್ಸಿಗೆ ಸಿರಿ ಮೇಲಿನ ಕೋಪ ಬೇಸರ ಎರಡೂ ಮುಂದುವರೆದಿತ್ತು. ಆದರೂ ಕೆಲಸದ ಆಫೀಸಿಗೆ ಮರಳಿದ್ದ. ಅವನು ಬರುವುದಕ್ಕೆ ಕಾಯ್ತಿದ್ಲು ಮಾಧುರಿ. ಸಿಯಾ, ಆ ಸಿರಿ ಇವತ್ತು ಬಂದಿಲ್ಲ ಅಲ್ವಾ ಎಂದು ಕೇಳಿ ಖಾತರಿಪಡಿಸ್ಕೊಂಡ್ಲು. ಎಸ್ ಮ್ಯಾಮ್, ಅವಳು ಇವತ್ತು ಬಂದಿಲ್ಲ ಎಂದ್ಲು ಸಿಯಾ. ಹ್ಮ್, ಅದಕ್ಕೆ ಹೇಳಿದ್ದು ನಾಯಿಗೆ ಹುಲಿ ಪಟ್ಟ ಕೊಟ್ರೆ ಅದು ಬೀದಿನೇ ಹುಡುಕುತ್ತೆ ಅಂತ. ಮಿಡ್ಲ್ ಕ್ಲಾಸ್ಗೆ ಇಂಥ ಹೈ ಕ್ಲಾಸ್ ಆಫೀಸಿನ ಅವಶ್ಯಕತೆ ಎಷ್ಟು ಅಂತ ಹೇಗೆ ಗೊತ್ತಾಗುತ್ತೆ ಎಂದ ಮಾಧುರಿ. ಸಿಯಾ, ವಿರಾಜ್ ಬಂದ ಕೂಡಲೇ ಹೋಗಿ ಸಿರಿ ಎರಡು ದಿನದಿಂದ ಬಂದಿಲ್ಲ ಅಂತ ಹೇಳು, ಅವಳಿಗೆ ಜಾಬ್ ಅವಶ್ಯಕತೆ ಇಲ್ಲ ಅಂತ ನಾನು ಕ್ಲಿಯರ್ ಕ್ಲಾರಿಟಿ ಕೊಡ್ತೀನಿ ಎಂದು ಹೇಳುವಾಗಲೇ ವಿರಾಜ್ ದಿಗಂತ್ ಇಬ್ರು ಬಂದರು. ಅವನ black T shirt, jeans pant, sun glass ತೆರೆಯುತ್ತಾ ಬರ್ತಿದ್ದ ಸ್ಟೈಲ್ ನೋಡ್ತಾ ಒಮ್ಮೆ ಮಾಧುರಿ ಕೂಡ ಕಳ್ ಹೋಗಿತ್ತು ಸುಳ್ಳಲ್ಲ. ವಿರಾಜ್ನ ನೋಡಿದ ಮಾಧುರಿ ಗುಡ್ ಮಾರ್ನಿಂಗ್ ವಿರಾಜ್ ಎಂದರೆ ಸಿಯಾ ಹೆದರಿಕೆಯಿಂದ ಗುಡ್ ಮಾರ್ನಿಂಗ್ ಸರ್ ಎಂದಳು ತಲೆ ತಗ್ಸಿ. ಮಾರ್ನಿಂಗ್ ಎಂದವ ಅವರತ್ತ ನೋಡದೆಯೇ ಸೀದಾ ಒಳ ನಡೆದ. ಆತನ ಮಾರ್ನಿಂಗ್ ಕೇಳಿ ಬೇಸರವಾದರೂ ಸಿಯಾ ನಾನು ಒಳಗಡೆ ಹೋಗಿ ಮಾತಾಡ್ತೀನಿ, ನೀ ನಾನು ಹೋಗಿದ್ದು ಹತ್ತು ನಿಮಿಷಕ್ಕೆ ಒಳಗಡೆ ಬಾ, ಬಂದು ಸಿರಿ ಬಗ್ಗೆ ರಿಪೋರ್ಟ್ ಮಾಡು, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ ಎಂದಳು ಮಾಧುರಿ. ಶ್ಯೂರ್ ಎಂದು ಸಿಯಾ ಹೇಳುವಾಗಲೇ ಮಾಧುರಿ ವಿರಾಟ್ ಕ್ಯಾಬಿನ್ ಸೇರಿದ್ಲು. ಅವಳು ಒಳ ಬಂದಿದ್ದು ನೋಡಿದವನು how dare you, ನನ್ನ ಪರ್ಮಿಷನ್ ಇಲ್ಲದೆ ಹೇಗೆ ಒಳಗಡೆ ಬಂದೆ ಎಂದ ಮುಖ ಕಣ್ಟಿಕ್ಕಿ. ಅವನ ಅಪ್ಪಣೆ ಕೇಳಿಯೇ ಬರೋದಕ್ಕೆ ಹೆದರುವವರ ಮಧ್ಯೆ ಈಕೆ ಈ ರೀತಿ ಬಂದರೆ ಸುಮ್ಮನಿರ್ತಾನ? ಆದರೆ ಮಾಧುರಿಗೆ ವಿರಾಜ್ ಬಗ್ಗೆ ಕೆಲವೊಂದಿಷ್ಟು ಕೇಳಿ ಅಭ್ಯಾಸ, ನೋಡಿ ಇಲ್ಲ. ವಿರಾಜ್ ಈ ಹಿಂದೆ ಇದ್ದ ಹೆಡ್ ಜೊತೆಗೆ ಹೀಗೆ ಬಂದು ಮಾತಾಡ್ತಿದ್ದೆ ಅದಕ್ಕೆ ಎಂದವಳ ಮಾತು ಪೂರ್ತಿಯಾಗುವ ಮುನ್ನವೇ ಆ ಹೆಡ್ ನಿನ್ನ ಅವನ ಹೆಡ್ ಮೇಲೆ ಕೂರಿಸ್ಕೊಳ್ತಿದ್ದ ಅನ್ಸುತ್ತೆ, Viraj Simhadri is not of same type ಎಂದ. ತಕ್ಷಣ ಸಾರಿ ಎಂದು ಹೊರ ನಡೆಯುತ್ತಿದ್ದವಳು, ಈಗ ನೀನು ಹೋದರೆ ಮತ್ತೆ ನಾನು ಬಾ ಅನ್ನೋ ಪರ್ಮಿಷನ್ ಖಂಡಿತ ಕೊಡಲ್ಲ ಇವತ್ತೆಲ್ಲ ಎಂದ. ಇವನೇನಿಷ್ಟು ಸರ್ಕ್ಯಾಸ್ಟಿಕ್ ಆಗಿ ಮಾತಾಡ್ತಾನೆ ತನ್ನಲ್ಲೇ ಹೇಳ್ಕೊಂಡವಳು, ಸಾರಿ ವಿರಾಜ್, ನೆಕ್ಸ್ಟ್ ಟೈಮಿಂದ ನಿಮ್ಮ ಪರ್ಮಿಷನ್ ಇಲ್ಲದೆ ಬರಲ್ಲ ಎಂದ್ಲು. ಕಮ್ ಸಿಟ್ ಎಂದ. ಬಂದು ಕೂತು thanks ಎಂದಳು. ದಿಗಂತ್, ನೀನು ಹೋಗಿ ನಮ್ಮ ಆ್ಯಡ್ ಡೈರೆಕ್ಟರ್ಸ್ ಜೊತೆಗೆ ಮೀಟಿಂಗ್ ಅರೇಂಜ್ ಮಾಡು ಆ್ಯಂಡ್ ಶೋ ಸ್ಪಾನ್ಸರ್ಗೆ ನಾಳೆ ಹನ್ನೊಂದು ಗಂಟೆಗೆ ಮೀಟಿಂಗ್ ಇನ್ವೈಟ್ ಕಳಿಸು, ನಾಳೆ ಮಾಡೆಲ್ಸ್ ಟ್ರಯಲ್ ಲುಕ್ ಅರೇಂಜ್ ಮಾಡಿಸು ಎಂದು ವಿರಾಜ್ ಹೇಳುವಾಗ, ವಿರಾಜ್ ಸ್ಪಾನ್ಸರ್ಸ್ ಅಂದರೆ ಮುಂಬೈನಲ್ಲಿ ನಡೀತಿರೋ ಸೂಪರ್ ಮಾಡೆಲ್ ಫ್ಯಾಷನ್ ಶೋಗೆ ಸ್ಪಾನ್ಸರ್ ಮಾಡ್ತಿರೋರು ಅಲ್ವಾ ಎಂದು ಪ್ರಶ್ನೆ ಮಾಡಿದ್ಲು. ಎಸ್ ಎಂದ. ಅದಕ್ಕೆ ಸಿರಿ ಜೊತೆಗೆ ಟೀಮ್ ಫಾರ್ಮ್ ಮಾಡೋಕೆ ಹೇಳಿದ್ದೆ ಅಲ್ವಾ ನೀನು ಎಂದು ಮಾಧುರಿ ಹೇಳುವಾಗ ಹೊರಗಡೆಯಿಂದ Siya may come in sir ಎಂದು ಕೇಳುವುದು ಕಂಡು ಗೆಟ್ ಇನ್ ಎಂದ. ಸರ್, ಈ ವೀಕ್ಲಿ ರಿಪೋರ್ಟ್ಸ್ ರೆಡಿ, ನಾನು ಸಾಫ್ಟ್ ಕಾಪಿ ಮೇಲ್ ಮಾಡಿದೆ, ಇದು ಹಾರ್ಡ್ ಕಾಪಿ ಫಾರ್ ರೆಫರೆನ್ಸ್ ಎಂದು ಫೈಲ್ ಕೊಟ್ಲು. ಹಾಗೆ ಮಾಧುರಿ ಕಡೆ ನೋಡಿ, ಸಿರಿ ಮ್ಯಾಮ್ ಇವತ್ತು ಬಂದಿಲ್ಲ ಮಾಧುರಿ ಮ್ಯಾಮ್ ಎಂದ್ಲು ವಿರಾಜ್ ಕೇಳಿಸಿಕೊಳ್ಳುವಂತೆ. ಆದರೆ ಅವ್ರಿಗೇನು ಗೊತ್ತು ಅವನೇ ಅವಳಿಗೆ ರಜೆ ಕೊಟ್ಟಿದ್ದಾನೆ ಎಂದು. ಓ ಹೌದಾ ಎಂದು ನಾಟಕವಾಡುವ ಮಾಧುರಿ ವಿರಾಜ್ ಕಡೆ ನೋಡಿ, ವಿರಾಜ್ ಈ ಸಿರಿ ಯಾರು, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ ಎಂದು ಒಳ್ಳೆ ಆಫೀಸಲ್ಲಿ ಕೆಲಸ ಮಾಡೋಕ್ಕೂ ಅಂತ ಎಷ್ಟೋ ಜನ ಕನ್ಸು ಕಾಣ್ತಾರೆ, ಬಟ್ ಸಿರಿಗೆ ರಿಪೋರ್ಟಿಂಗ್ ಡೇಟ್ ಎನ್ನೇ ಇದ್ರು ಇವಳು ಬಂದೇ ಇಲ್ಲ, ಹೋಗ್ಲಿ ಯಾಕೆ ಬರಲಿಲ್ಲ ಅಂತ ಹೇಳಿ ಮೇಲ್ ಬರೆಯೋಕಾದ್ರೂ ಆಗ್ಲಿಲ್ವಾ? ಫೈನ್, ಇವತ್ತಾದ್ರೂ ಬರ್ಬೇಕಲ್ವಾ, ಅದೆಲ್ಲ ಬಿಟ್ಟು ಈ ರೀತಿ ಕಾಯಿಸೋದು ಕೆಲಸ ಮಾಡೋರ ಲಕ್ಷಣನ ಇವಳನ್ನ ನಂಬಿ ಕೋಟಿಗಟ್ಟಲೆ ಪ್ರಾಜೆಕ್ಟ್ಸ್ಗೆ ಕೈ ಹಾಕ್ತಾ ಇದ್ದೀವಿ, ಅವಮಾನ ಆದ್ರೆ ಎಂದು ಮಾಧುರಿ ಮಾತು ಪೂರ್ತಿ ಮಾಡುವ ಮುನ್ನವೇ, ಅವಮಾನ ಆಗುತ್ತೋ ಸನ್ಮಾನ ಆಗುತ್ತೋ ಅಂತ ಕಾದ್ ನೋಡೋಣ, ವಿಚಾರ ನಿಂಗೆ ಬೇಕಿಲ್ಲ, ಸಿರಿ ಬಂದಾಗ ಟೀಮ್ ಫಾರ್ಮ್ ಮಾಡಿ ಲೀಡ್ ಮಾಡೋದಷ್ಟೇ ನಿನ್ನ ಕೆಲಸ ಎಂದ. ಅಲ್ಲ ವಿರಾಜ್ ಎಂದು ಆಕೆ ಮತ್ತೆ ಉಸಿರೆತ್ತುವ ಮುನ್ನವೇ, ನೆಕ್ಸ್ಟ್ ಟೈಮ್ ಈ ಕ್ಯಾಬಿನ್ ಒಳಗಡೆ ಬರೋ ಆಲೋಚನೆ ಇದ್ರೆ ಈಗ ಎದ್ದು ಹೋಗು, ನನ್ನ ಮೂಡ್ ಬೇರೆ ಸರಿ ಇಲ್ಲ ಎಂದ. ಮತ್ತೆ ಬೇರೊಂದು ಮಾತಾಡದೆ ಎದ್ದು ಹೊರ ನಡೆದ್ಲು. ಸಿಯಾ ಕೂಡ ಈಚೆ ನಡೆದ್ಲು. ಅವ್ರು ಹೊರಗಡೆ ನಡೆದ ಮೇಲೆ ದಿಗಂತ್ ಕೋಕ್ ಹೇಳಿದ್ ಮಾಡು ಗೋ ಎಂದವನ ಮಾತಿಗೆ ಶೋರ್ ಬಾಸ್ ಎಂದು ದಿಗಂತ್ ಹೊರಟ. ಅವನು ಹೋಗೋದು ನೋಡ್ತಾ, ಈ ದಿಗಂತ್ ಅದು ಹೆಂಗೆ ವಿರಾಜ್ ಸರ್ ಜೊತೆಗೆ ಅಡ್ಜಸ್ಟ್ ಆಗಿದ್ದಾನೋ, ಸರ್ ಯಾವಾಗಲೂ ಗರಂ ಗರಂ ಆಗಿ ಇರ್ತಾರೆ ಅಲ್ವಾ ಮ್ಯಾಮ್ ಎಂದು ಕೇಳಿದ್ಲು ಸಿಯಾ. ಎಸ್, ಬಟ್ ವಿರಾಜ್ ಸಿಂಹಾದ್ರಿಗೆ ಆ ಸಿಡುಕು ಸಿಟ್ಟು ಕೋಪವೇ ಅಲಂಕಾರ. You leave that. ಆ ಸಿರಿ ಬರೋ ಮುಂಚೆ ನಾವು ಟೀಮ್ ರೆಡಿ ಮಾಡ್ಕೊಳ್ಳೋಣ, ಅವಳಾಗಿ ಅವಳು ಆ ಟೀಮ್ನ ಬಿಟ್ಟು ಹೋಗಬೇಕು, ಹಾಗೆ ಮಾಡೋಕ್ಕೆ ರೆಡಿ ಆಗೋಣ ಎಂದು ಮಾಧುರಿಯು ಕೂಡ ತಮ್ಮ ಕೆಲಸದ ಕಡೆಗೆ ಹೋದ್ಲು. ಆದರೆ ಸಿಯಾ ಮಾತ್ರ ಸಿರಿ ಅನ್ನೋ ಹೆಸರಿನ ಹಿಂದೆ ಬೇರೆಯೇ ಕತೆ ಇದೆ ಅಂತ ನಂಗನ್ಸುತ್ತೆ, ನೋಡೋಣ ಸಿರಿ ಇದ್ದು ಗೆಲ್ತಾಳೆ ಅಥವಾ ಮಾಧುರಿ ಮ್ಯಾಮ್ ಕಾಟಕ್ಕೆ ಓಡ್ ಹೋಗ್ತಾಳಾ ಅಂತ ಎಂದ್ಕೊಂಡ್ಲು. ಆ ದಿನದ ಸೂರ್ಯ ಮುಳುಗುವ ವೇಳೆಗೆ ಪುಟಾಣಿ ಸ್ಕೂಲ್ ಮುಗಿಸಿ ತನ್ನ ಮಾಮು ಜೊತೆಗೆ ಮನೆಗೆ ಬಂದು ಬಟ್ಟೆ ಬದಲಿಸಿ ಸ್ನ್ಯಾಕ್ಸ್ ತಿಂತ, ಮಾಮು ನಾನು ಕೇಳಿದ್ದಕ್ಕೆ ನೀವು ಆನ್ಸರ್ ಮಾಡಿಲ್ಲ ಎಂದ. ಚೋಟು, ನನ್ನ ಮಾತು ಕೇಳು, ನೀನು ರಾಕಿ ಭಾಯ್ ರೀತಿ ಕೆ ಜಿ ಎಫ್ ಗೆಟಪ್ ಹಾಕು, ಕೈಯಲ್ಲಿ ಒಂದು ಬಂದೂಕು ಕೊಡಿಸ್ತೀನಿ, ಇಟ್ಕೊಂಡು ಢಮಾ ಡುಮ್ಮಿ ಅಂತ ಶೂಟ್ ಮಾಡು, ಹೆದರ್ಕೊಂಡು ಪ್ರೈಸ್ ನಿನಗೆ ಕೊಡ್ತಾರೆ ಎಂದು ತಮಾಷೆಯಾಗಿ ವಿದ್ಯುತ್ ಹೇಳುವಾಗ, ಜ್ಯೂತ್ ಎಷ್ಟೋ ದಿವಸದಿಂದ ಇವನಿಗೆ ಕೃಷ್ಣ ವೇಷ ಹಾಕಿಸ್ಬೇಕು ಅಂತಿದ್ದೀನಿ, ನಾಳೆ ಹಾಕ್ಸೋಣ ಬಿಡು ಎಂದು ಸಿರಿ. ಮಗಳೇ, ಅವನಿಗೆ ಪುಟ್ಟ ರಾವಣ ಗೆಟಪ್ ಹಾಕ್ಸೋಣ ಬಿಡು ಎಂದರು ರಮಣಕಾಂತ್ ನಗುತ್ತಾ. ಮಗನನ್ನು ಕೆಣಕಲು ಮಾರ್ಗ ಹುಡುಕ್ತಾ ಇರ್ತಾರೆ ಅವರು, ಅದು ಸಿರಿಗೂ ಗೊತ್ತು. ಅಪ್ಪ ಸುಮ್ಮನೆ, ಮೈ ಮೇಲೆ ಯೂನಿಫಾರ್ಮ್ ಇದ್ರೇ ಇದನ್ನು ಹಿಡಿಯೋಕ್ಕಾಗಲ್ಲ, ಇನ್ನು ರಾವಣನ ಗೆಟಪ್ ಹಾಕಿದ್ರೆ ನಿಜವಾಗ್ಲೂ ಲಂಕೆಯಲ್ಲಿ ಅಂತ ಕೇಳ್ತಾನೆ ಎಂದು ಸಿರಿ. ಅಮ್ಮ, ಮಾಮು, ತಾತ ಮೂವರ ಆಯ್ಕೆ ಕೇಳಿ ತನ್ನ ಪುಟ್ಟ ತಲೆಯನ್ನು ಚಚ್ಕೊಂಡು, ಮಾಮು ನಾನು ಪಾರ್ಕ್ಗೆ ಹೋಗ್ತೀನಿ ಎಂದವ, ಲೋ ಸಿದ್ದು ಮುನ್ನ ಸುನಿ ಬನ್ನಿ ಎಂದು ಆವಾಜ್ ಹಾಕ್ತ. ಅವರೆಲ್ಲ ಓಡೋಡಿ ಬರ್ತಾ ಮಾನ್ಸ್ಟರ್ ನಾವು ರೆಡಿ ಎಂದರು. ಚೋಟು ನಿಂತ್ಕೋ ಚೋಟು ಎಂದು ಸಿರಿ ತಡೆಯಲು ಬಂದರೆ, ನಾನು ಡಿಸೈಡ್ ಆಗಿ ಬರ್ತೀನಿ, ಅದೇ ಗೆಟಪ್ ಹಾಕ್ತೀನಿ ಎಂದು ಟಾಟಾ ಮಾಡಿ ಹೊರಟೇ ಬಿಟ್ಟ. ನೀನು ಏನೇ ಮಾಡಿದ್ರು ಕೃಷ್ಣನ್ ಗೆಟಪ್ ಫಿಕ್ಸ್ ಕಾಣೋ ಎಂದು ಸಿರಿಯೂ ಹಠ ಹಿಡಿದ್ಲು. ಆದರೆ ಮನಸ್ಸಲ್ಲೇ ಈ ಪುಟ್ಟ ರಾಕ್ಷಸ ಯಾವ ಗೆಟಪ್ ಹಾಕ್ತಾನೋ ರಾಯರೇ, ಆ ದೊಡ್ಡ ರಾವಣನಿಗಿಂತ ಈ ಛೋಟ ರಾವಣ್ ಕಾಟ ಜಾಸ್ತಿನೇ ಆಗಿದೆ ಎಂದುಕೊಂಡವಳಿಗೆ ನಾಳೆಯಿಂದ ವಿರಾಜ್ ಆಫೀಸಿಗೆ ಹೋಗಬೇಕಲ್ಲ ಅನ್ನೋ ಭಯ ಬೇರೆ. ಮಾನ್ಸ್ಟರ್ ಬನ್ನಿ ಕ್ರಿಕೆಟ್ ಆಡೋಣ ಎಂದು ಅವನ ಫ್ರೆಂಡ್ ಕರೆದ್ರೆ, ಏ ಹೋಗೋ, ನೀನೇನೋ ಟೊಮೊಟೊ ಮಾರೋ ತರಕಾರಿ ಮ್ಯಾನ್ ಆಗೋಕೆ ಫಿಕ್ಸ್ ಆಗಿದ್ಯಾ, ಆರಾಮಾಗಿದ್ಯಾ, ಅದಕ್ಕೆ ಬ್ಯಾಟು ಹಿಡಿಬೇಕು ಅನ್ಸುತ್ತೆ, ನಾನು ಅದನ್ನು ಹಿಡಿದ್ರೆ ಮುರಿಬೇಕು ಅನ್ಸುತ್ತೆ ಎಂದನು ಚೋಟು. ಆಯಿತು ನೀವು ಯೋಚನೆ ಮಾಡಿ ಎಂದವರು ತಮ್ಮ ಪಾಡಿಗೆ ಆಡಲು ಹೋದರು. ಈಗ ಗ್ಯಾಂಗ್ ಮೇಲೂ ಮುನಿಸ್ಕೊಂಡು ಒಬ್ಬನೇ ಕೂತಿದ್ದ.
ಬಾಸ್, ಅದೇನು ದಿನ ಇನ್ ಮುಂದೆ ಸಂಜೆ five to six park visit ಅನ್ನೋ ಹೊಸ ಶೆಡ್ಯೂಲ್ ಹಾಕಿಸ್ಕೊಂಡಿದ್ದೀರಾ ಎಂದು ಕೇಳ್ತಿದ್ದ ದಿಗಂತ್ ಕಡೆ ನೋಡಿ, ಯಾಕೆ ನೀನ್ ಕೇಳಿ ಹಾಕ್ಬೇಕಿತ್ತಾ ಎಂದ ವಿರಾಜ್. ಅವನ ನೋಟ ಈಗ ಯಾರನ್ನೋ ಹುಡುಕ್ತಿತ್ತು. ಹಾಗಲ್ಲ ಬಾಸ್, ಈ ಪಾರ್ಕ್ ಯಾಕೆ, ಮೇಡಮ್ ಬರಲ್ವಲ್ಲ ಎಂದಾಗ, ಮೇಡಮ್ ಬರಲ್ಲ ಆದ್ರೆ ಸಿ ಎಂ ಬರ್ತಾರಲ್ಲ ಎಂದವ ಪುಟಾಣಿ ಚೋಟು ಕಡೆ ನೋಡಿ ಗುಳಿಕೆನೆ ತೋರುತ್ತಾ ಹೆಜ್ಜೆ ಹಾಕಿದ. ಓ ಸಿ ಎಂ ಬಿ ಎಂ ಭೇಟಿ ಎಂದ್ಕೊಂಡು ದಿಗಂತ್ ಕೂಡ ಹಿಂಬಾಲಿಸ್ದ. ಎಲ್ಲ ಕೆಲಸ ಬಿಟ್ಟು ಪಾರ್ಕ್ ಕಡೆಗೆ ಮುಖ ಮಾಡ್ತಾ ಬರುವ ಲಂಕಾಧಿಪತಿ ಒಬ್ನೇ ಹುಲ್ಲಿನ ಮೇಲೆ ಕುಳಿತು ಗಾಢವಾಗಿ ಆಲೋಚಿಸುತ್ತಿದ್ದ ಪುಟಾಣಿನ ನೋಡಿ, ಏನು ನಮ್ಮ ಚೋಟ ಮಹಾರಾಜರು ಗಾಢ ಯೋಚನೆ ಮಾಡ್ತಾ ಇದ್ದಾರೆ ಎಂದಾಗ ಪರಿಚಿತ ಧ್ವನಿ ಕಡೆಗೆ ಮುಖ ಮಾಡಿ ನೋಡಿ ಕಣ್ಣರಳಿಸಿದ ಚೋಟು, ಓಯ್ ಪಿ ಎಂ ನೀವಾ, ನನ್ನ ಕಷ್ಟ ಯಾರಿಗೆ ಹೇಳುದು ಅಂತ ಯೋಚನೆ ಮಾಡ್ತಿದ್ದೆ ಎಂದ ಪುಟಾಣಿ. ಹಾಗಾದರೆ ಪುಟಾಣಿಗೆ ನಮ್ಮ ಬಡಾ ರಾವಣ್ ಯಾವ ಗೆಟಪ್ ಹಾಕೋಕೆ ಹೆಲ್ಪ್ ಮಾಡ್ತಾರೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.